ಎಲ್ರಿಗೂ ನಮಸ್ಕಾರ, ನಾನು ನಯನ. ಸರ್ಕಾರಿ ಕೆಲಸ ದೇವರ ಕೆಲಸ, ಆದ್ರೆ ದೇವರ ಕೆಲಸ ಮಾಡಬೇಕು ಅಂದ್ರೆ ದುಡ್ಡು ಕೊಡ್ಲೇಬೇಕು, ಇದು ಕಟು ಸತ್ಯ. ಸರ್ಕಾರಿ ಅಧಿಕಾರಿಗಳ ಬಳಿ ಕೆಲಸ ಮಾಡಿಸ್ಬೇಕಾದ್ರೆ ಜನರು ಹರಸಾಹಸವನ್ನೇ ಪಡಬೇಕು. ಅದರಲ್ಲೂ ನಿವೇಶನ, ಜಮೀನು ಸೇರಿದ ಹಾಗೆ ಭೂ ದಾಖಲೆಗಳನ್ನ ಪಡೆಯೋದಕ್ಕೆ ಸರ್ವೆ ಮಾಡಿಸೋದು ಇತ್ತೀಚಿನ ದಿನಗಳಲ್ಲಿ ಸುಲಭದ ಕೆಲಸವಂತೂ ಅಲ್ವೇ ಅಲ್ಲ. ಲಂಚ ಕೊಟ್ರೇನೆ ಕೆಲಸ ಆಗೋದು ಅನ್ನುವಂಥ ಮನಸ್ಥಿತಿ ಮೂಡ್ಬಿಟ್ಟಿದೆ. ಇದಕ್ಕಂತ ಹೇಳಿನೇ ಸರ್ಕಾರ ಒಂದು ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿದೆ. ಅದುವೇ ಇ ಸ್ವತ್ತು ತಂತ್ರಾಂಶ ಒಳಗೊಂಡ ದಿಶಾಂಕ್ ಆಪ್. ಈ ಆಪ್ ಮೂಲಕ ಜನರು ಸುಲಭವಾಗಿ ಕಂದಾಯ ಇಲಾಖೆ ಕೆಲಸಗಳನ್ನ ಮಾಡ್ಕೊಳ್ಬಹುದು. ಹಾಗಾದ್ರೆ ಈ ತಂತ್ರಾಂಶದಿಂದ ಜನರು ಪಡ್ತಾ ಇದ್ದ ಕಷ್ಟಕ್ಕೆ ಬ್ರೇಕ್ ಬಿದ್ದಿದ್ಯಾ? ಈ ತಂತ್ರಾಂಶ ಹೇಗ್ ಕೆಲಸ ಮಾಡುತ್ತೆ? ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಿದ್ಯಾ? ಈ ಬಗ್ಗೆ ಸರ್ಕಾರದ ನಿಲುವೇನು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. shivamogga ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ತಮ್ಮ ಜಾಗದ ಹನ್ನೊಂದು ಈ ನಕ್ಷೆ ಪಡೆಯೋದಕ್ಕೆ ಹತ್ತು ವರ್ಷಗಳ ಕಾಲ ಸರ್ವೆ ಮಾಡಿಸೋದಕ್ಕೆ ಇಲಾಖೆಗೆ ಅಲ್ದಾಡಿದ್ರು. ಅವರಿಗೆ ನಕ್ಷೆ ಕೊಡಿಸೋದಕ್ಕೆ ಆಮೇಲೆ ಲೋಕಾಯುಕ್ತರ ಮಧ್ಯಪ್ರವೇಶ ಮಾಡಬೇಕಾಯ್ತು. ಇದು ಒಂದು ಉದಾಹರಣೆ ಅಷ್ಟೇ. ಇಂತಹ ಸಾವಿರಾರು ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಸಿಗ್ತವೆ. ಭೂ ಪರಿವರ್ತನೆ, ಪಕ್ಕಾ ಪೋಡಿ, ಜಮೀನು ಮಂಜೂರಾತಿ ಅಂತ ಕೆಲಸಗಳಿಗೆ ಲಕ್ಷದಿಂದ ಕೋಟಿವರೆಗೆ ಕೊಟ್ಟರೂ ಕೂಡ ಸರಿಯಾದ ಟೈಮ್ಗೆ ಕೆಲಸ ಆಗೋದಿಲ್ಲ. ಇನ್ನು ಭೂಮಾಪನ ಮತ್ತು ಭೂ ದಾಖಲೆಗಳಲ್ಲಿ ಎಷ್ಟೇ ಸುಧಾರಣೆ ತಂದ್ರೂ ಕೂಡ ಭ್ರಷ್ಟಾಚಾರ ಮಾತ್ರ ಎಗ್ಗಿಲ್ಲದೆ ನಡೀತಾನೆ ಇದೆ. ಇನ್ನು ಅತಿ ಮುಖ್ಯವಾಗಿರುವಂತಹ ಸರ್ವೆ ಕಾರ್ಯ ಮಾಡಿಸೋದಕ್ಕೆ ಸರ್ವೇಯರ್ಗಳ ಕೊರತೆ ಇದೆ. ಜಮೀನು ಹದ್ದುಬಸ್ತು ಮಾಡಿಸ್ಕೊಳ್ಳೋದಕ್ಕೆ ರೈತರು ಹೆಣಗಾಡುವ ಪರಿಸ್ಥಿತಿ ಇದೆ. ಸರ್ವೆ ಶುಲ್ಕ ಕಟ್ಟಿದ್ರು ಅದರ ಮೇಲೆ ಅಧಿಕಾರಿಗಳ ಕೈಬಿಸಿ ಮಾಡೋದಕ್ಕೆ ಮತ್ತೆ ಒಂದಿಷ್ಟು ಹಣ ಕೊಡೋದು ಕಡ್ಡಾಯ ಎನ್ನುವಂತಾಗಿದೆ. ರೈತರ ಜಮೀನುಗಳ ಸರ್ವೆ, ಹದ್ದುಬಸ್ತು ಗುರುತಿಸುವುದು, ದಾಖಲೆಗಳನ್ನ ಸರಿಪಡಿಸುವುದಕ್ಕೆ ಲಂಚ ಕೊಡಬೇಕಾದಂತ ಪರಿಸ್ಥಿತಿ ಇದೆ. ಹನ್ನೊಂದು ಈ ನಕ್ಷೆಗೆ ಕಾಲಾವಕಾಶ ಬೇಕಾಗುತ್ತೆ. ಆದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರ ಕೊಟ್ರೆ ಕೆಲಸ ಬೇಗ ಆಗುತ್ತೆ ಅಂತ ರೈತರೇ ಆರೋಪವನ್ನ ಮಾಡ್ತಿದ್ದಾರೆ. ಜಮೀನ್ ಮಾರಾಟ ಮಾಡೋದಕ್ಕೆ ಅಥವಾ ತಮ್ಮ ಸಂಬಂಧಿಗಳಿಗೆ ಆಸ್ತಿ ಪಾಲು ಕೊಡೋದಕ್ಕೆ ಸರ್ವೆ ಮಾಡಿಸೋದು ಸಾಮಾನ್ಯ. ಇದಕ್ಕೆ ಅಂತಾನೆ ಅರ್ಜಿ ಸಲ್ಲಿಸಿ ನಿಗದಿತ ಶುಲ್ಕವನ್ನ ಭರ್ತಿ ಮಾಡಿ ನಲ್ವತ್ತು ದಿನ ಕಾದ್ರೂ ಕೂಡ ಆ ಕಡೆ ಸರ್ವೇಗಳು ಸುಳಿಯೋದೇ ಇಲ್ಲ. ಆದ್ರೆ ಮಾಮೂಲಿ ತಲುಪಿಸಿದ ತಕ್ಷಣ ಓಡೋಡ್ ಬರ್ತಾರೆ ಅನ್ನುವಂತ ಆರೋಪ ಕೂಡ ಇದೆ. ಜೊತೆಗೆ ಅವರಿಗೆ ವಾಹನದ ವ್ಯವಸ್ಥೆಯನ್ನ ಮಾಡಬೇಕು, ಊಟದ ವ್ಯವಸ್ಥೆ ಮಾಡಬೇಕು, ಅದನ್ನೆಲ್ಲ ಕೂಡ ರೈತರೇ ನೋಡ್ಕೊಳ್ಬೇಕು. ಹೀಗೆ ಹೇಳ್ತಾ ಹೋದ್ರೆ ಕಂದಾಯ ಇಲಾಖೆ ಕರ್ಮಕಾಂಡ ಮುಗಿಯೋದಿಲ್ಲ. ರೈತರು, ಜನಸಾಮಾನ್ಯರು ಮಾತ್ರ ವರ್ಷಗಟ್ಟಲೆ ಅಲೆದು ಅಲೆದು ಸುಸ್ತಾಗಿ ಹೈರಾಣಾಗ್ತಿದ್ದಾರೆ. ಆದ್ರೆ ಕೆಲಸ ಮಾತ್ರ ಆಗ್ತಾ ಇಲ್ಲ ಅಂತ ಗೋಳಾಡ್ತಿದ್ದಾರೆ. ಹಾಗಾಗಿ ಇದಕ್ಕೆ ಅಂತಾನೆ ಸರ್ಕಾರ ಗ್ರಾಮ ಠಾಣೆಗಳ ಒಳಗಿನ ಮತ್ತು ಹೊರಗಿನ ಜಮೀನು ನಿವೇಶನಗಳನ್ನ ಅಳತೆ ಮಾಡಿಸುವ ಪ್ರಕ್ರಿಯೆಗಳನ್ನ ಸರಳಗೊಳಿಸಿ ಸಾರ್ವಜನಿಕರಿಗೆ ನಿಗದಿತ ಸಮಯಕ್ಕೆ ಸರ್ವೆ ಮಾಡಿಸ್ಕೊಟ್ಟು ಖಾತೆಯ ದಾಖಲೆಗಳನ್ನ ನೀಡೋದಕ್ಕೆ ಈ ಸ್ವತ್ತು ತಂತ್ರಾಂಶ ಒಳಗೊಂಡ ದಿಶಾಂಕ್ ಆಪ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಈ ಆಪ್ ಹೇಗ್ ಕೆಲಸ ಮಾಡುತ್ತೆ ಅಂದ್ರೆ, ಜನರು ಗ್ರಾಮ ಪಂಚಾಯಿತಿಗಳಿಗೆ ಅರ್ಜಿ ಸಲ್ಲಿಸಿದ ತಕ್ಷಣ ದಿಶಾಂಕ್ ಆಪ್ ಮೂಲಕ ಆಸ್ತಿಯ ಸರ್ವೆಗಾಗಿ ಕೋರಿಕೆ ಹೋಗುತ್ತೆ. ಇಲ್ಲಿ ಯಾವುದೇ ಅಧಿಕಾರಿಗಳಿಗೆ ಕೈಬಿಸಿ ಮಾಡಬೇಕಾದಂತ ಅನಿವಾರ್ಯತೆ ಇರೋದಿಲ್ಲ. ಹಾಗಾಗಿ ವೇಗವಾಗಿ ಈ ಆಪ್ ಮೂಲಕ ಕೆಲಸ ಆಗುತ್ತೆ. ಇನ್ನು ಪ್ರಾಯೋಗಿಕವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂರ ಐವತ್ತೆರಡು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಆಪ್ ಅನ್ನ ಅನುಷ್ಠಾನಗೊಳಿಸಲಾಗಿತ್ತು. ಆದ್ರೆ ಈ ತಂತ್ರಾಂಶ ಕೂಡ ಇದೀಗ ಜನಸಾಮಾನ್ಯರಿಗೆ ಆಶಾಕಿರಣವಾಗಿಲ್ಲ. ಯಾಕಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಿದ ಬಳಿಕ ಉಳಿದ ಜಿಲ್ಲೆಗಳಲ್ಲೂ ಅನುಷ್ಠಾನಗೊಳಿಸುವ ಭರವಸೆಯನ್ನ ಸರ್ಕಾರ ನೀಡಿತ್ತು. ಈ ಭರವಸೆ ಇದೀಗ ಮೂರು ವರ್ಷಗಳಾದರೂ ಜಾರಿಯಾಗಿಲ್ಲ. ಅಧಿಕಾರಿಗಳಿಗೆ ಈ ತರಬೇತಿಯನ್ನು ಕೂಡ ನೀಡಿಲ್ಲ. ಹಾಗಾಗಿ ಸರ್ಕಾರ ಅಭಿವೃದ್ಧಿಪಡಿಸಿದ ತಂತ್ರಾಂಶ ಈಗ ಹಳ್ಳ ಹಿಡಿದಿದೆ. ಹಾಗಾಗಿ ಜನಸಾಮಾನ್ಯರ ಗೋಳು ತೀರದಂತಾಗಿದೆ. ಈ ಹಿನ್ನೆಲೆ ಮತ್ತೆ ಕಂದಾಯ ಇಲಾಖೆಯಲ್ಲಿ ಲಂಚಕ್ಕಾಗಿ ಬೇಡಿಕೆ ಇಡುವ ಘಟನೆಗಳು ಹೆಚ್ಚಾಗಿ ನಡೀತಾ ಇದ್ದಾವೆ. ಇನ್ನು ಬೆಂಗಳೂರು ಸೇರಿದಂತೆ ರಿಯಲ್ ಎಸ್ಟೇಟ್ ಉದ್ಯಮದ ಚಟುವಟಿಕೆಗಳು ಹೆಚ್ಚಾಗಿರುವಂತಹ ಮೈಸೂರು, ಹುಬ್ಬಳ್ಳಿ, ಮಂಗಳೂರು, shivamogga ದಂತಹ ಪ್ರದೇಶಗಳಲ್ಲಿ ಪಕ್ಕಾ ಪೋಡಿಗೆ ಅರ್ಜಿ ಸಲ್ಲಿಸುವವರು ಜಮೀನಿನ ಮೌಲ್ಯದ ಒಂದು ಭಾಗವನ್ನೇ ಲಂಚಕ್ಕಾಗಿ ತೆಗೆದಿಡಬೇಕಾದಂತಹ ಪರಿಸ್ಥಿತಿ ಇದೆ. ಅಷ್ಟರ ಮಟ್ಟಿಗೆ ಕಂದಾಯ ಇಲಾಖೆ ಹದಗೆಟ್ಟು ಹೋಗಿದೆ. ರಾಜ್ಯದಲ್ಲಿ ಸದ್ಯ ಐದು ಲಕ್ಷಕ್ಕೂ ಹೆಚ್ಚು ಪೋಡಿ ಅರ್ಜಿಗಳ ವಿಲೇವಾರಿ ಬಾಕಿ ಇದೆ. ಕೆಲ ಅರ್ಜಿಗಳು ಮೂರು ವರ್ಷಕ್ಕೂ ಹೆಚ್ಚು ಕಾಲದಿಂದ ಬಾಕಿ ಉಳಿದಿವೆ. ಜ್ಯೇಷ್ಠತೆ ಆಧಾರದ ಮೇಲೆ ಅರ್ಜಿ ವಿಲೇವಾರಿ ಆಗ್ಬಹುದು ಅಂತ ಲಕ್ಷಾಂತರ ಮಂದಿ ಕಾಯ್ತಾನೆ ಇದ್ದಾರೆ. ಆದ್ರೆ ಅಧಿಕಾರಿಗಳು ತಮ್ಮ ಬೇಡಿಕೆಯನ್ನ ಯಾವಾಗ ಪೂರೈಸ್ತಾರೆ, ಅಂದ್ರೆ ಯಾರು ಪೂರೈಸ್ತಾರೆ ಅವರ ಅರ್ಜಿಗಳನ್ನ ಬೇಗ ವಿಲೇವಾರಿ ಮಾಡಿ ಪಕ್ಕಾ ಪೋಡಿ ಮುಗಿಸಿ ಹೊಸ ನಕ್ಷೆ ಮತ್ತು ಸರ್ವೆ ಸಂಖ್ಯೆಯನ್ನ ನೀಡ್ತಾ ಇದ್ದಾರೆ. ಈಗ ನಮ್ಮ ಮುಂದೆ ಕಾಡ್ತಾ ಇರುವಂತ ಒಂದು ಪ್ರಶ್ನೆ ಅಂದ್ರೆ, ಇಷ್ಟೆಲ್ಲ ಭ್ರಷ್ಟಾಚಾರ ನಡೀತಾ ಇದ್ರು ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಎನ್ನುವಂಥದ್ದು. ಸದ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳೋ ಪ್ರಕಾರ ಕಂದಾಯ ಇಲಾಖೆಯ ಸೇವೆಗಳಲ್ಲಿ ಆಗ್ತಾ ಇರುವ ವಿಳಂಬ ತಪ್ಪಿಸೋದಕ್ಕೆ ಹಾಗೂ ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡದಂತೆ ಅರ್ಜಿಗಳ ಜ್ಯೇಷ್ಠತೆಯ ಆಧಾರದಲ್ಲಿ ಪಾರದರ್ಶಕವಾಗಿ ಕೆಲಸಗಳನ್ನ ಮಾಡಿಕೊಡಲು ಅರ್ಜಿಗಳ ಸ್ವೀಕಾರ, ಕಡತಗಳ ನಿರ್ವಹಣೆ, ವಿಲೇವಾರಿ ಪ್ರಕ್ರಿಯೆಯನ್ನ ಫೆಬ್ರವರಿ ಒಂದರಿಂದ ಇ ಆಫೀಸ್ ತಂತ್ರಾಂಶದ ಮೂಲಕವೇ ನಿರ್ವಹಣೆ ಮಾಡಲಾಗುತ್ತೆ. ಜೊತೆಗೆ ಭೌತಿಕ ಕಡತಗಳ ನಿರ್ವಹಣೆಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗುತ್ತೆ. ಈ ರೀತಿಯಾಗಿ ಅವರು ಭರವಸೆಯನ್ನ ನೀಡಿದ್ದಾರೆ. ಇನ್ನು ಒಂದು ಈ ತಂತ್ರಾಂಶ ಬಳಕೆ ಮಾಡದೆ ಭೌತಿಕವಾಗಿ ಕಡತಗಳನ್ನ ಬಳಸುವ ಅಧಿಕಾರಿಗಳು, ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಕ್ರಮ ಅಂದ್ರೆ ಏನ್ ಕ್ರಮ ಕೈಗೊಳ್ತಾರೆ ಅಂತ ನಿಮಗೆ ಅನ್ನಿಸ್ಬೋದು. ಮೊದಲು ಯಾರು ಭ್ರಷ್ಟಾಚಾರ ಮಾಡ್ತಾರೆ ಅವರಿಗೆ ನೋಟಿಸ್ ಅನ್ನ ನೀಡಲಾಗುತ್ತೆ. ಜೊತೆಗೆ ಈಗಾಗಲೇ ಬಾಕಿ ಇರುವ ಎಲ್ಲಾ ಕಡತಗಳನ್ನ ಸ್ಕ್ಯಾನಿಂಗ್ ಮತ್ತು ಡಿಜಿಟಲೀಕರಣ ಕಾರ್ಯ ನಡೀತಾ ಇದೆ. ಆ ಮೂಲಕ ಅವುಗಳನ್ನ ವಿಲೇವಾರಿ ಮಾಡಲಾಗುತ್ತೆ. ಇಲಾಖೆಯ ಪೋರ್ಟಲ್ಗಳಿಂದ ದಾಖಲೆಗಳನ್ನ ಸಾರ್ವಜನಿಕರು ನೇರವಾಗಿ ಪಡೆಯೋದಕ್ಕೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಕಂದಾಯ ಸಚಿವರು ಭರವಸೆಯನ್ನ ನೀಡಿದ್ದಾರೆ. ಸಚಿವರ ನಿರ್ದೇಶನ ಎಚ್ಚರಿಕೆಯಿಂದ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಲಂಚ ಸ್ವೀಕಾರ ಬಿಡ್ತಾರಾ? ಇದೇ ನಮ್ಮ ಮುಂದಿರುವಂತಹ ಸದ್ಯದ ಮಿಲಿಯನ್ ಡಾಲರ್ ಪ್ರಶ್ನೆ. ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವ ಕಂದಾಯ ಇಲಾಖೆಯಲ್ಲಿ ವ್ಯವಸ್ಥೆಯನ್ನ ಸರಿಪಡಿಸೋದು ಸುಲಭದ ಮಾತಲ್ಲ. ಸಚಿವರು ಹೇಳಿದಂತೆ ಈ ತಂತ್ರಾಂಶ ಬಳಕೆ ಹೆಚ್ಚಾಗಬೇಕು. ಆಗ ಭ್ರಷ್ಟಾಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಕಡಿವಾಣವನ್ನ ಹಾಕಬಹುದು.
ಈ ತಂತ್ರಾಂಶ ಬಳಕೆ ಹೆಚ್ಚಾದ್ರೆ ಖಂಡಿತವಾಗ್ಲೂ ಕೂಡ ಜನಸಾಮಾನ್ಯರಿಗೆ ಪ್ರಯೋಜನವಾಗುವುದಂತೂ ನಿಜ. ವರ್ಷಾನುಗಟ್ಲೆ ಕಂದಾಯ ಇಲಾಖೆ ಕಚೇರಿಗೆ ಅಲಿಬೇಕಾಗಿಲ್ಲ. ಜೊತೆಗೆ ಬಹಳ ಬೇಗನೆ ಸರ್ವೆ, ಪಕ್ಕಾ ಪೋಡಿ ಕೆಲಸಗಳು ಕೂಡ ಮುಗಿಯುತ್ತೆ. ಇನ್ಮುಂದೆಯಾದ್ರೂ ಅಧಿಕಾರಿಗಳು ಭ್ರಷ್ಟಾಚಾರ ಬಿಟ್ಟು ಕೆಲಸ ಮಾಡ್ಲಿ. ಒಂದ್ ವೇಳೆ ಲಂಚ ಸ್ವೀಕರಿಸೋದು ಸರ್ಕಾರದ ಗಮನಕ್ಕೆ ಬಂದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಕೇವಲ ನೋಟಿಸ್ ನೀಡಿದ್ರೆ ಸಾಲೋದಿಲ್ಲ, ಕಠಿಣ ಶಿಕ್ಷೆಯನ್ನ ನೀಡಬೇಕಾಗುತ್ತೆ. ಆಗ ಮಾತ್ರ ಈ ಭ್ರಷ್ಟಾಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಬೀಳೋದಕ್ಕೆ ಸಾಧ್ಯ. ಜನಸಾಮಾನ್ಯರು ಸ್ವಲ್ಪ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ಒಟ್ಟಾರೆ ಕಂದಾಯ ಇಲಾಖೆಯ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಕೆಲಸ ಮೊದಲು ಮಾಡಬೇಕಾಗಿದೆ.